ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಮೈಸೂರಿನ ಮನಿಮಿತ್ರ ಪ್ರೈವೇಟ್ ಲಿಮಿಟೆಡ್ ಖಾಸಗಿ ಕಾರ್ಯಕ್ರಮದ ಪ್ರಮೋಷನ್ ಸಮಯದಲ್ಲಿ ಹಾಸ್ಯ ನಟಿ ನಯನ ನಿಷೇಧಿತ ಪದ ಬಳಸಿ ಜಾತಿ ನಿಂದನೆ ಮಾಡಿದ್ದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಇದನ್ನು ನೋಡಿದ ಪ್ರಕಾಶ್ ಹೊಸಮನಿ ಹಾಸ್ಯ ನಟಿ ನಯನಾಗೆ ಫೋನ್ ಮಾಡಿ ನಮ್ಮ ಜಾತಿ ಬಗ್ಗೆ ಕೆಟ್ಟದಾಗಿ ಮಾತನಾಡಿರುವುದರಿಂದ ಕ್ಷಮೆ ಕೇಳಲು ಹೇಳಿದಾಗ ಪ್ರಕಾಶ್ ಹೊಸಮನಿ ದಲಿತ ಸೇನೆಯ ಕಾರ್ಯದರ್ಶಿಗೆ ನಿನ್ನ ಲೊಕೇಶನ್ ಕಳಿಸು, ನೀನ್ ಎಲ್ಲಿದೆಯಾ ಎಂದು ಧಮಕಿ ಹಾಕಿರುತ್ತಾಳೆ. ಈ ವಿಷಯದ ಬಗ್ಗೆ ದಲಿತ ಸೇನೆ ತೀವ್ರವಾಗಿ ಖಂಡಿಸುತ್ತದೆ. ಹಾಗಾಗಿ ಹಾಸ್ಯ ನಟಿ ನಯನ ವಿರುದ್ಧ ಜಾತಿ ನಿಂದನೆ ಪ್ರಕರಣದ ಅಡಿಯಲ್ಲಿ ಕೇಸ್ ದಾಖಲಿಸಿ ಸೂಕ್ತ ಕ್ರಮ ಜರುಗಿಸಬೇಕೆಂದು ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ಸುನಿಲ್ ರಾಠೋಡ್, ಸಿಂದಗಿ.
ಇದನ್ನ ಖಂಡಿಸಿ ರಾಜ್ಯಾದ್ಯಂತ ಏನು ದಲಿತ ಸೇನೆ ಪ್ರತಿಭಟನೆ ಹಾಗೂ ಠಾಣೆಗಳಲ್ಲಿ ದೂರು ಕೂಡ ಸಲ್ಲಿಸಿರುತ್ತಾರೆ. ಇವತ್ತು ಸಿಂದಗಿ ನಗರದಲ್ಲಿ ದಲಿತ ಸೇನೆ ಎಲ್ಲ ಸಮ್ಮುಖದಲ್ಲಿ ಪೊಲೀಸ್ ಠಾಣೆಗೆ ನಾವು ದೂರನ್ನ ಸಲ್ಲಿಸಿದ್ದೇವೆ. ಆಗ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವರು ಮೈಸೂರಿಗೆ ಈ ಒಂದು ಕೇಸ್ನ ವಿಚಾರಣೆಯನ್ನ ಮೈಸೂರು ನಗರ ಠಾಣೆಗೆ ವರ್ಗಾಯಿಸಿದ್ದಾರೆ. ಇವತ್ತಿನ ದಿವಸ ಎಲ್ಲರೂ ಕೂಡ ನಾವು ಆಗಮಿಸಿ ಸೂಕ್ತವಾದ ಕ್ರಮವನ್ನ ಅವ್ರ ಮೇಲೆ ಆಗಬೇಕು ಅಂತಕ್ಕಂಥ ಆಗ್ರಹವನ್ನು ಕೂಡ ನಾವು ಮಾಡಿದ್ದೇವೆ. ಹದಿನಾಲ್ಕನೇ ತಾರೀಕು ನಾವು ಬೆಂಗಳೂರಿನ ಚಲನಚಿತ್ರ ವಾಣಿಜ್ಯ ಮಂಡಳಿಗೂ ಕೂಡ ನಾವು ದೂರನ್ನ ಸಲ್ಲಿಸಿದ್ದೇವೆ. ವಾಣಿಜ್ಯ ಮಂಡಳಿಯ ಕಾರ್ಯದರ್ಶಿಗಳು ಅವರ ಮೇಲೆ ನಾವು ಆಕ್ಷನ್ ಮಾಡ್ತೀವಿ, ಒಂದು ಹತ್ತು ದಿವಸ ಕಾಲಾವಕಾಶ ಕೇಳಿದ್ದಾರೆ, ಅದನ್ನು ನಾವು ಬಿಡೋದಿಲ್ಲ. ಈ ನಯನ ಅಂತಕ್ಕಂಥ ಈ ದರ್ಪದ ಹೆಣ್ಣು ಇವಳ ಸೊಕ್ಕನ್ನ ಅಡಗಿಸ್ತಕ್ಕಂಥ ಕೆಲಸವನ್ನ ಈ ದಲಿತ ಸೇನೆ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ಬೆಳಿಗ್ಗೆ ನಮ್ಮ ದಲಿತ ಸೇನೆ ಕಾರ್ಯಕರ್ತರು ಅವಳಿಗೆ ಫೋನ್ ಮಾಡಿದಾಗ, ನೀನು ಹತ್ತಿರದ ಯಾವ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಪ್ಪ, ನನ್ ಕಾಲ್ ಮಾಡಬೇಡ ಅಂತಕ್ಕಂಥ ದರ್ಪ, ಇವಳ ದರ್ಪದಿಂದ ಮಾತನಾಡತಕ್ಕಂಥ ವಿಡಿಯೋನು ಕೂಡ ಆಡಿಯೋನು ಕೂಡ ನಮ್ಮ ಹತ್ರ ಇದೆ. ಇವಳ ಸೊಕ್ಕು ಇನ್ನೂ ಕೂಡ ಮುಗುದಿಲ್ಲ ಅಂತಕ್ಕಂಥದ್ದನ್ನ ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಈ ದೇಶದ ಸಂವಿಧಾನದಲ್ಲಿ ಪರಿಚ್ಛೇದ ಹತ್ತೊಂಬತ್ತು ಏನು ವಾಕ್ ಮತ್ತು ಅಭಿವ್ಯಕ್ತಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಬಾಬಾ ಸಾಹೇಬರು ಕೊಟ್ಟಿದ್ದಾರೆ, ಅದನ್ನ ಯಾವ ರೀತಿ ಬಳಕೆ ಮಾಡ್ಬೇಕಂತಕ್ಕಂಥ ಸಾಮಾನ್ಯ ಪರಿಜ್ಞಾನವೂ ಕೂಡ ಇರ್ತಕ್ಕಂಥ ಈ ಒಂದು ಹೆಣ್ಣು ಹೆಣ್ಣು ಕುಲಕ್ಕೆ ಈಕಿ ಮಾಡಿರ್ತಕ್ಕಂಥ ಅವಮಾನವನ್ನ ನಾವು ದಲಿತ ಸೇನೆಯವರು ಉಗ್ರವಾಗಿ ಖಂಡಿಸುತ್ತಾ ಇವಳ ಮೇಲೆ ಕ್ರಮ ಆಗಬೇಕು, ಕ್ರಮ ಆಗುತ್ತಾ ನಾವು ಬಿಡುವುದಿಲ್ಲ.
ಏನು ಒಬ್ಬ ಜಾತಿವಾದಿ ನಯನ ಕಾಮಿಡಿ ಚಿತ್ರನಟಿ ಮೈಸೂರಿನಲ್ಲಿ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ, ಪ್ರಮೋಷನ್ ಕಾರ್ಯಕ್ರಮದಲ್ಲಿ ನಮ್ಮ ದಲಿತ ಸಮಾಜಕ್ಕೆ ಅತ್ಯಂತ ಕೀಳವಾಗಿ ಮಾತನಾಡಿದ್ದಾರೆ ಮಾಡಿದ್ದಾರೆ. ಆದ್ರಿಂದ ಅದನ್ನು ಖಂಡಿಸಿ, ಆ ಪದ ಬಳಕೆ ಮಾಡೋದನ್ನು ಖಂಡಿಸಿ ನಾವು ಇವತ್ತು ದಲಿತ ಸೇನೆ ವತಿಯಿಂದ ರಾಜ್ಯಾಧ್ಯಕ್ಷರಾದಂತಹ ಅಣ್ಣ ಹನುಮಂತ ಯಳಸಂಗಿ ಅವರ ಆದೇಶದ ಮೇರೆಗೆ ರಾಜ್ಯದ ಪ್ರತಿ ಜಿಲ್ಲಾವಾರು, ಪ್ರತಿ ತಾಲೂಕುವಾರು ಠಾಣೆಗಳಲ್ಲಿ ನಾವು ದೂರು ಕೊಡೋದ್ರ ಮೂಲಕ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಗೃಹ ಮಂತ್ರಿಗೂ ಕೂಡ ನಾವು ಪತ್ರವನ್ನು ಬರೆದಿದ್ದೇವೆ. ತಾವು ಕೂಡಲೇ ಏನು ಚಿತ್ರನಟಿ ನಯನ ಈ ಪದವನ್ನು ಬಳಕೆ ಮಾಡೋದ್ರಿಂದ ಈ- ಈ ರಾಜ್ಯದಲ್ಲಿ ಇರ್ತಕ್ಕಂಥ, ಈ ದೇಶದಲ್ಲಿ ಇರ್ತಕ್ಕಂಥ ಬಹುಸಂಖ್ಯಾತ ಬಹುಜನರಿಗೆ ಇದು ಅತ್ಯಂತ ನೋವಾಗಿದೆ. ಆದ್ರೆ ಇವತ್ತು ಈ ಪದವನ್ನು ಬಳಕೆ ಮಾಡಿದಂತ ಜಾತಿವಾದಿ ನಯನ ಆ ಪದ ಬಳಕೆ ಮಾಡೋದು ಸಹ ಸಮರ್ಥನೆ ಮಾಡ್ಕೋತಾ ಇದ್ದಾಳೆ. ನಮ್ಮ ದಲಿತ ಸಮಾಜದ ಬಂಧುಗಳು, ದಲಿತ ಸೇನಾ ರಾಜ್ಯಾಧ್ಯಕ್ಷರಾದಂತ ಅಣ್ಣ ಹನುಮಂತ ಸಿಂಗ್ ಅವರು ಅವ್ರಿಗೆ ಕಾಲ್ ಮಾಡಿ, ನೋಡಮ್ಮ, ಈ ಪದವನ್ನು ಬಳಕೆ ಮಾಡಬಾರ್ದು, ಇದರಿಂದ ಇದು ಆಗ್ತೈತೆ ಅಂತಕ್ಕಂಥ ಮಾತನ್ನ ಹೇಳಿದಾಗ ಆಕೆ ಸಮರ್ಥನೆ ಮಾಡ್ಕೋತಾಳ, ಹೊಟ್ಟೆ ಉಡ ಉಡಾಕ ಉತ್ತರಗಳನ್ನು ಕೊಡ್ತಾಳ. ಏನಂದ್ರೆ ಇವತ್ತು ನಾ ಯಾಕೆ ಸಾರಿ ಕೇಳಿ, ನಾ ಸಾರಿ ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳ್ತೀನಿ. ಆ ಇಂಥದ್ದು ಒಂದು ಸಮಾಜ ಐತೇನು, ಇಂಥದ್ದು ಒಂದು ಜಾತಿ ಆದೇನು? ಈ ಜಾತಿ ಪದ್ಧತಿ ಮಾಡಿದ್ರು ನೀವೇ. ಆ ಏನ್ ಮೇಲ್ ಜಾತಿ ಇರೋದಿಲ್ಲ, ಈ ಜಾತಿ ಪದ್ಧತಿ ನಿಮಗ್ ಗೊತ್ತಿಲ್ಲ. ಆ ನೀವೇನ್ ಇವತ್ತು ಆ ನಯನಾಗೆ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ನೇರವಾಗಿ ಹೇಳ್ತೀನಿ, ಕೆಲೆ ತೋನಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದೇ ಕೇರಿ ಒಳಗೆ ಹುಟ್ಟಿರ್ಲಿಲ್ಲ ಅಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನ ನೀ ಅಷ್ಟು ಕೀಳವಾಗಿ ಮಾತಾಡಿದಿಲ್ಲ, ಜಾತಿ ಕೀಳವಾಗಿ ಮಾತಾಡಿಲ್ಲ. ಬಾಬಾ ಸಾಹೇಬ್ ಒಂದು ವೇಳೆ ಸಂವಿಧಾನದಲ್ಲಿ ಹೆಣ್ಮಕ್ಳಿಗೆ ಒಂದು ಏನೋ ಹಿಂದೂ ಕೋಡ್ ನಿಮಗೆ ಅವಕಾಶ ಕೊಡ್ಲಿಲ್ಲ ಅಂದ್ರ ಇವತ್ತು ನೀವು ಯಾವ್ದೋ ಮನ್ಯಾಗ ದನದ ಪಟ್ಟಿಗೆ ಒಳಗ ನೀ ಹಂದಿ ಬೆಳಿತಿದ್ದಿ. ಆ ಇವತ್ತು ಭಾರತ ದೇಶದಲ್ಲಿ ಹೆಣ್ಮಕ್ಳ ಪರಿಸ್ಥಿತಿ ಏನಿತ್ತು? ಆ ಗಂಡ ಸತ್ರೆ ಗಂಡ ಸತ್ರೆ ಗಂಡನ ಜೊತೆ ಹೆಣ್ಮಕ್ಳಿಗೆ ಸುಡುವಂತ ಪದ್ಧತಿ ಇತ್ತು. ಆ ನೀವ್ ಯಾರೋ ಬೇರೆ ಜೊತೆ ಓಡೋಗ್ತೀನಿ ಅಂತ ಭಯ ಇತ್ತು. ನಿಮ್ ಜಮಾ ನಿಮ್ ಜಾತಿಯವ್ರಿಗೂ, ನಿಮ್ ಸಮಾಜದವ್ರಿಗೆ, ಮೇಲ್ಜಾತಿಯವ್ರಿಗೂ. ಆ ಇವತ್ತು ಬಾಬಾ ಸಾಹೇಬರು ಹೆಣ್ಣಿಗೆ ಒಂದು ಸಂವಿಧಾನದಲ್ಲಿ ಅವಕಾಶ ಕೊಟ್ರ, ಇವತ್ತು ಗಂಡನ ಸರಿಸಮಾನ ಇರುವಂತ ಒಂದು ಅವಕಾಶ ಕೊಟ್ರ, ಆ ವಿದ್ಯೆ ಕಲೀಲಿಕ್ಕೆ ಅವಕಾಶ ಕೊಟ್ರ. ಇವತ್ತು ಸಮಾಜದಲ್ಲಿ ಇರುವಂತ ಗಂಡಿಗೆ ಗಂಡಿಗೆ ಅವಕಾಶ ಇರ್ತಾ ಪ್ರತಿ ಫಿಫ್ಟಿ ಟು ಫಿಫ್ಟಿ ಪರ್ಸೆಂಟ್ ಅತಿ ಕೂಡ ಅವಕಾಶ ಬೇಕಂತ ಅವಕಾಶ ಕೊಟ್ಟಂತ ಮಹಾನ್ ವ್ಯಕ್ತಿಯ ಬಗ್ಗೆ ನೀವು ಆ ಜಾತಿ ನಿಂದನೆ ಮಾಡ್ತೀರಿ. ಹಾಗಾಗಿ ಇವತ್ತು ಪತ್ರಿಕಾ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಮತ್ತು ಗೃಹ ಮಂತ್ರಿಗೆ ನಾವು ನೇರವಾಗಿ ಪ್ರಶ್ನೆ ಹಾಕ್ತೀವಿ. ತಾವು ಈಗಾಗಲೇ ರಾಜ್ಯದ ಪ್ರತಿ ಜಿಲ್ಲೆಗಳಲ್ಲಿ ಅವ್ರ ಮೇ- ಆಕಿನ ಮೇಲೆ ದೂರ ಆಗಾಕತ್ತಾವ, ಅದನ್ನು ನೆಗ್ಲೆಕ್ಟ್ ಮಾಡದೆ ತಾವು ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ಬೇಕು ಆಕಿಗೆ. ಈಗ ಇವತ್ತಿಗೂ ಕೂಡ ನಾವು ಬೇರೆ ಬೇರೆ ಠಾಣೆಗಳು ಹೋದಾಗ ಇವತ್ತು ಬೇರೆ ಬೇರೆ ಉತ್ತರಗಳು ಬರಾಕತ್ತಾವ. ಏ ಎಲ್ಲಂದರೆ ಅಕ್ಕಿ ಮೈಸೂರ್ನಾಗ ಅಂದಲ್ಲ, ಮೈಸೂರ್ನಾಗ ಕಂಪ್ಲೇಂಟ್ ಕೊಡ್ರಿ. ನೀವ್ ಎಲ್ಲಿ ಯೂಟ್ಯೂಬ್ನಾಗ ಕೊಟ್ರ ಸಾಮಾಜಿಕ ಜಾಲತಾಣದ ಸೈಬರ್ ಕ್ರೈಮ್ ಹೋಗ್ರಿ. ಇವೆಲ್ಲ ಉಡಾತ ಉತ್ತರಗಳು ಬೇಡ. ನಾವು ಬಾಬಾ ಸಾಹೇಬ್ ಮೊಮ್ಮಕ್ಕಳಿದ್ದೀವಿ, ನಮ್ಗೆ ಸಂವಿಧಾನ ಕಾನೂನು ಪಕ್ಕಾ ಗೊತ್ತೈತಿ. ನೀವು ಇಮಿಡಿಯೇಟ್ಲಿ ಶೀಘ್ರವಾಗಿ ಆಕಿನ ಮೇಲೆ ಸೂಕ್ತವಾದ ಕ್ರಮ ತಗೋಬೇಕು. ಇಲ್ಲದಿದ್ರೆ ಮುಂಬರುವ ದಿನಗಳಲ್ಲಿ ಕೂಡಲೇ ಇದೇ ವಾರನಲ್ಲಿ ನಾವು ದಲಿತರ ವತಿಯಿಂದ ಪ್ರತಿ ಜಿಲ್ಲಾ ಮತ್ತು ರಾಜ್ಯದ ಪ್ರತಿ ತಾಲೂಕುಗಳಲ್ಲಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ತೀವಿ. ಇದು ಮುಂಬರುವ ದಿನಗಳಲ್ಲಿ ತಮಗೆ ತಕ್ಕ ಉತ್ತರ ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ನಮ್ಮ ಜಾತಿ ಬಗ್ಗೆ ಎಷ್ಟು ಕೇವಲ ಮಾತಾಡ್ತಾಳೆ ಅನ್ನೋದು ನಾ ಈಗ ಒಂದು ಹಿಂದಕ್ಕೊಂದು ವಿಡಿಯೋನು ಬಿಟ್ಟಿದ್ದೀನಿ.
ಇವತ್ತು ಬೆಳಗ್ಗೆ ಕೂಡ ಒಂದು ವ್ಯಕ್ತಿ ಫೋನ್ ಹಚ್ಚಿತ್ತು. ಆಕಿಗೆ ಹಚ್ಚಿದ್ರೆ ನಿಮ್ಮ ಟೇ- ನಿಮ್ ಯಾವೂರ, ನಿಮ್ಮ ಊರಾಗ ಸ್ಟೇಷನ್ ಇರ್ತದಲ್ಲ, ಪಿ ಎಸ್ ಇರ್ತಾನ, ಸಿ ಪಿ ಇರ್ತಾನಲ್ಲ, ಕಂಪ್ಲೇಂಟ್ ಕೊಡ್ರಿ, ನೀವು ನಂಗೆ ಯಾಕೆ ಹಚ್ತೀರಿ ಫೋನ ಅಂತ ಕೇಳ್ತಾಳ್ರಿ ಆಕಿ. ಮತ್ತು ನಮ್ಮ ಯಳಸಂಗಿ ಸಾಹೇಬ್ರ ಬಗ್ಗೆ ಇಟ್ಟು ಕೇವಲ ಆಗಿ ಮಾತಾಡ್ಯಾಳ. ಬೇರೆ ಒಂದು ಹುಡುಗ ಹಚ್ಚಿತ್ರಿ, ಆ ತಂದ್ ನನಗೆ ರೆಕಾರ್ಡಿಂಗ್ ತೋರಿಸ್ದವ. ಅಕ್ಕಿ ಸಾರಿ ಕೇಳ್ತೀನಿ ಅನ್ನೋದು ಬ- ಮಾತೇ ಬರ್ಲಾಕ್ ತಯಾರಿಲ್ರಿ. ಇದೊಂದೈತ್ರಿ. ಇನ್ನೊಂದು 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 ವಿಡಿಯೋನು ನನ್ನ ಹತ್ರ ಅದ ರೀ. ಅವ್ರ ಈ ನಯನಾ ಅವ್ರ ತಾಯಿಯವ್ರು ಮಾತಾಡ್ದ ನಮ್ಮ ರಾಜ್ಯ ಅಧ್ಯಕ್ಷರ ಜೋಡಿ ಇಷ್ಟು ಕೆಟ್ಟದಾಗಿ ಮಾತಾಡ ಆ ಹೆಣ್ಮಗಳು. ಅದು ಕೂಡ ಈ ನ- ಇವತ್ತು ಅಥವಾ ನಾಳೆಗೆ ಅದು ರಿಲೀಸ್ ಮಾಡ್ತೀನಿ ನಾನು. ಎಷ್ಟು ನಮ್ಮ ಸಮಾಜಕ್ಕೆ ಕೀಳಾಗಿ ಮಾತಾಡ್ತಾರ ಅವರು. ಒಂದು ಸಾರಿ ಕೇಳಕ ಅಷ್ಟು ದಿಮಾಕ್ ಅದ ಹೆಣ್ಮಗಳಿಗೆ. ಓಹೋ, ಇಂಥದೊಂದ್ ಸಮ ಇಂಥದೊಂದ್ ಸ- ಇಂಥದೊಂದು ಜ- ಸಮಾಜ ಇತ್ತ ಅಂತ ಕೇಳ್ತಾಳ್ರಿ ಆಕಿ. ಹ್ಮ್ ಆಕಿ ಎಲ್ಲಿ ಹುಟ್ಟಾಳ ಅನ್ನೋದೇ ಆಕಿ ಗೊತ್ತಿಲ್ಲ. ಹ ಆಕಿ ಎಲ್ಲಾರು ಒಂದ್ ಫಂಕ್ಷನ್ ಹೋಗ್ಬೇಕಂದ್ರೆ ಅದು ಅಧಿಕಾರ ಕೊಟ್ಟದೆ ಬಾಬಾ ಸಾಹೇಬ್ರ ಅನ್ನೋದು ಮರ್ತ್ ಬಿಟ್ಟಾಳ ಆಕಿ. ಎಸ್ ಸಿ ಜನಾಂಗ ಆ ರಾತ್ ಉದಾಹರಣೆ ಕೇಳ್ತಾಳ ಆಕಿ. ಆಕಿನ ಮ್ಯಾಗ ಆಲ್ರೆಡಿ ಎಷ್ಟು ಸ್ಟೇಷನ್ ಆಗ್ಯಾವ ಸಾಹೇಬ್ರ? ನಲ್ವತ್ತ್ ಮೂರು ಸ್ಟೇಷನ್ದಾಗ ಎಫ್ ಆರ್ ಆಗ್ಯಾವಲ್, ಎಫ್ ಆರ್ ಆಗ್ಯಾವ. ಈಗ ಇದು ಗೃಹ ಮಂತ್ರಿಗಳು ಕೂಡಲೇ ಅದ್ರ ಬಗ್ಗೆ ಕ್ರಮ ತಗೊಂಡು ಇವ ಎಪ್ಪತ್ತಿದ್ರು ಆಕಿಗೆ ಬಂದ್ಸಂತ ಕೆಲಸ ಆಗ್ಬೇಕು.
ನಮ್ಮ ಚಲ ಚಲನಚಿತ್ರದ ಕಾಮಿ ಕಾಮಿಡಿ ಕಿಲಾಡಿಯ ಒಂದು ಕಿರುತೆರೆ ನಟಿಯಾದಂತಹ ಆ, ನಯನ ಅವರು ಒಂದು ಎಸ್ ಸಿ ಜನಾಂಗದವರಿಗೆ ಒಂದು ಕೆಟ್ಟ ಭಾಷೆಗಳನ್ನ ಮಾತನಾಡಿ ಎಲ್ಲರಿಗೂ ಕೆಟ್ಟ ಒಂದು ಅಭಿಪ್ರಾಯವನ್ನ ನೀಡಿದ್ದಾರೆ. ಇವರಿಗೆ ನಾವು ಆ, ಇವತ್ತಿನ ದಿನ ಪೊಲೀಸ್ ಸ್ಟೇಷನ್ ಹೋಗಿ ನಾವು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೇವೆ. ಈ ಕಂಪ್ಲೇಂಟ್ ಅನ್ನ ಮೈಸೂರಿನ ಒಂದು ಪೊಲೀಸ್ ಸ್ಟೇಷನ್ಗೆ ವರ್ಗಾವಣೆಯನ್ನ ಮಾಡಿದ್ದಾರೆ. ಅದಕ್ಕ ಆ ನಯನ ಒಂದು ಕಿರುತೆರೆ ನಾ ಕ- ಕಲಾವಿದೆ ಆ ಒಂದು ನಮ್ಮ ಒಂದು ಸಮಾಜದಲ್ಲಿ ದಲಿತ ಸೇನ ಸಮಾಜದಲ್ಲಿ ಹುಟ್ಟಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ತತ್ವಗಳನ್ನ ಆಕಿಗ್ ಗೊತ್ತಿಲ್ಲ. ಅವರು ಸವಿ ನಮ್ಮ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರೆದಾಗ ಮೇಲ್ವರ್ಗದ ಮಹಿಳೆಯರು ಮತ್ತು ಕೆಳವರ್ಗದ ಮಹಿಳೆ ಎಲ್ಲಾ ಮಹಿಳೆಯರಿಗೆ ಏನ್ ಮಾಡ್ಯಾರಂದ್ರ ಸಮಾನತೆ ಕೊಟ್ಟಾರ, ಶಿಕ್ಷಣ ಕಲೀರಿ ಅಂತ ಕೊಟ್ಟಾರ. ಆ ಒಂದು ಶಿಕ್ಷಣವನ್ನ ಕಲ್ತಕ್ಕಿ ಈ ಒಂದು ನಮ್ಮ ಸಮಾಜದೊಳಗೆ ಇಷ್ಟು ಹೀನವಾಗಿ ಮಾತಾಡ್ಯಾಳ ಅಂತಂದ್ರ ನಾವ್ ಇವತ್ತಿನ ದಿವಸ ಈ ಹೋರಾಟ ನಾವ್ ಇಲ್ಲಿ ಬಿಡುದಿಲ್ಲ. ಅತಿ ಅತಿಯಾಗಿ ನಮ್ಮ ಅಂಬೇಡ್ಕರ್ ಒಂದು ಮೂರ್ತಿ ಮುಂದ್ ಬಂದು ಕ್ಷಮೆಯನ್ನು ಕೇಳಬೇಕಿ ಮಂಡಿ ಊರಿ.